ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ನಮ್ಮ raghavendra ಅವರು ಸಾಕಷ್ಟು ವಿಚಾರಗಳ ಬಗ್ಗೆ ಪ್ರಾಕ್ಟಿಕಲ್ಲಾಗಿ ಅವ್ರ ಗಮನಕ್ಕೆ ಬರೋ ವಿಚಾರಗಳನ್ನ ಅವರು ತಿಳಿಸ್ತಾ ಬಂದಿದ್ದಾರೆ. ಮತ್ತಷ್ಟು ವಿಚಾರ ಏನಂದರೆ raghavendra ಅವರೀಗ ಸುಮಾರು ಬಿಸ್ನೆಸ್ ಮಾಡೋರಾಗ್ಬೋದು, ಇಲ್ಲ ಚೀಟಿ ಪಾಟಿ ಹಾಕೋ ವ್ಯವಹಾರಗಳು ಮಾಡ್ತಾರೆ.
ಹೌದು. ಹ್ಞೂ.
ಸಣ್ಣದಾಗಿ ಹಳ್ಳಿಗಳಲ್ಲಿ ಆಗ್ಬೋದು, ಸಣ್ಣ ಪುಟ್ಟ ಚೀಟಿ ವ್ಯವಹಾರಗಳು ಮಾಡ್ತಾರೆ.
ಹೌದೌದು.
ಕೆಲವೊಂದೊಂದು ಸರಿ ನಾವು ದುಡ್ಡಿಗೆ, ಎಲ್ಲರಿಗೂ ಗೊತ್ತು, ದುಡ್ಡು ಜೀವನ ನಡೀತಾ ಇರೋದು ದುಡ್ಡಿನ ಮೇಲೆ.
ಹಾಂ, ದುಡ್ಡುಗೋಸ್ಕರ.
ಪ್ರಪಂಚ ಇವತ್ತು ದುಡ್ಡಿನ ಮೇಲೆ ನಿಂತೈತೆ. ಪ್ರತಿಯೊಂದು ಕೆಲಸಕ್ಕೆ ದುಡ್ಡು ಅವಶ್ಯಕತೆ ಐತೆ. ನಾವು ದುಡ್ಡಿಗೆ, ಹಣಕ್ಕೆ ಸರಿಯಾದ ಬೆಲೆ ನಾವು ಕೊಡ್ತಾ ಇದ್ದೀವ ಅನ್ನೋದೊಂದು ಒಂದು ಸರಿ ನನಗೆ ಪ್ರಶ್ನೆ.
ಹೌದು.
ಯಾಕಂದರೆ ಅಷ್ಟು ನಮ್ಮ ಬೇಡಿಕೆಗಳನ್ನೆಲ್ಲ ಈಡೇರಿಸೋ ಅಂಥ ಒಂದು ಶಕ್ತಿ ಅದು.
ಶಕ್ತಿ ಅದು lakshmi.
ನಾವು ಅದಕ್ಕೆ ಸರಿಯಾಗಿ ರೆಸ್ಪಾನ್ಸ್ ಮಾಡಲ್ಲ, ಕೇರ್ಲೆಸ್ ಮಾಡೋದು, ಎತ್ತು ಬಿಸಾಕೋದು, ನಿಂದೇನಾ ತಗೊಂಡೋಗಪ್ಪ.
ಹೌದೌದು, ಕೇರ್ಲೆಸ್ ಮಾಡ್ತಾರೆ ಅಂತಾರೆ.
ಸೊ ಈ ಥರ ಒಂದಷ್ಟು ವ್ಯವಹಾರಗಳಲ್ಲಿ ನಡೀತವೆ.
ಹೌದೌದು.
ಏನೋ ತರಕಾರಿ ರೈತರು ಬೆಳ್ಕೊಂಡು ಹೋಗಿ ಬಂದಿರ್ತಾರೆ, ಅವ್ರದ್ದೇನೋ ಒಂದು, ಅವರು ಜಾಸ್ತಿ ದುಡ್ಡಿಗೆ ಮಾರೋದಿಲ್ಲ, ಅವರೆಲ್ಲ ಪಾಪ ಕಡಿಮೆ ದುಡ್ಡಿಗೆ ಮಾರೋದು.
ಹ್ಞೂ.
ಇಡೀ ಅವರು 3-4 ತಿಂಗಳು ಬೆಳೆದಿರೋ ಬೆಳೆ ತೊಗೊಂಡೋಗಿ ಮಾರ್ಕೆಟ್ ಆದಮೇಲೆ ಅಲ್ಲಿ ಸ್ಪಾಟ ಪಾಟ ಅಂತ ಏನೋ ಒಂದು ಎಣಿಸೋದೇ, ಇಡೀ ಹೋಗೋ, ಈ ಥರ ಎಲ್ಲ ನಡೀತವೆ.
ಏನು?
ನಾವು ಅದಕ್ಕೆ ಬೆಲೆ ಕೆಲವೊಂದೊಂದು ಸರಿ ಕೊಡ್ತೀವಿ, lakshmi ಅಪ್ಪ ಅಂತೇಳಿ ನಮಸ್ಕಾರ ಹಾಕೋದು, ಕೆಲವೊಬ್ಬೊಬ್ಬರು ಕೊಡೋದಿಲ್ಲ.
ಹೌದು. ನಮಸ್ಕಾರ ಆಗ್ತೀವಿ.
ಇದು ಸರಿಯಾದ ಒಂದು ರೀತಿ, ಯಾವ ಥರ ದುಡ್ಡನ್ನು ಕಾಪಾಡ್ಕೋಬೇಕು, ನಾವು ಏನು ಮರ್ಯಾದೆ ಕೊಡಬೇಕು, ರೆಸ್ಪೆಕ್ಟ್ ಕೊಡಬೇಕು, ಲಕ್ಷ್ಮಿಗೆ ನಾವು ಕೊಡಬೇಕಾಗಿರೋ ನಮ್ಮ ಕಡೆಯಿಂದ ಒಂದು ಗೌರವ ಏನು, ಇದ್ರ ಬಗ್ಗೆ ತುಂಬ ಅವಶ್ಯಕತೆ ಐತೆ.
ಹ್ಞೂ ಹ್ಞೂ. ಗೌರವ ಅವಶ್ಯಕತೆ ಐತಿದು.
ತುಂಬ ಜನಕ್ಕೆ ಗೊತ್ತಿಲ್ಲ. ಸೊ ನೀವು ಈ ವಿಚಾರದಲ್ಲಿ ಒಂದಷ್ಟು ವಿಚಾರ ನನಗೆ ಹೇಳಿದ್ದೀರಾ ಮೊದಲು, ತಿಳಿಸ್ಕೊಡಿ ಅದು ಒಂದಷ್ಟು ನಮ್ಮ ವೀಕ್ಷಕರಿಗೆ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೋಡಿರಿ, ನಾವು ಸುಮಾರು ಕಡೆ ನೀವು ನಾವು ಎಲ್ಲ ಕಡೆ ಬೇರೆ ಕಡೆ ಟ್ರಿಪ್ಗಳೆಲ್ಲ ಹೋದಾಗ ನೋಡಿರ್ತೀವಿ.
ಹ್ಞೂ,
ಈಗ ಪೆಟ್ರೋಲ್ ಹಾಕ್ಸ್ಕೊಂಬರಕ್ಕಾದಾಗ ಆ ದುಡ್ಡು ಇರೋದ್ರಿಂದನೇ ನಾವು ಅಲ್ಲಿ ಪೆಟ್ರೋಲ್ ತುಂಬೋಕ್ಕಾಗೋದು.
ಕರೆಕ್ಟು,
ಆ ದುಡ್ಡು 10 ರೂಪಾಯಿ ಆಗಲಿ 100 ರೂಪಾಯಿ ಆಗಲಿ, ಕೆಲವರು ಆರಾಮ ಎತ್ತಿ ಹಿಂಗೆ ಎರಡು ಕೈಯಲ್ಲಿ ಕೊಡ್ತಾ ಇರ್ತಾರೆ.
ದುಡ್ಡು ಬೆಲೆ ಇದೆ. ಹ್ಞೂ,
ಆಮೇಲೆ ಒಂಥರ ಈ ಕೈ ನೋಡಿ ಇಲ್ಲಿ ಇಟ್ಬಿಟ್ಟು ಒಂಥರ ಕತ್ರಿ ಕಟ್ ಮಾಡ್ದಂಗೆ ಕೊಡ್ತಾ ಇರ್ತಾರೆ.
ಹೌದು ಹೌದು.
ಅವೆಲ್ಲ ಭಾರಿ ತಪ್ಪು ಅದು.
ಹ್ಞೂ
ಯಾಕಂದರೆ ಲಕ್ಷ್ಮಿಗೆ ನಾವು ಎಷ್ಟು ಗೌರವ ಕೊಡ್ತೀವೋ ಆ ತಾಯಿಯು ನಮಗೆ ಅಷ್ಟೇ ಇದು ಮಾಡ್ತದೆ.
ಹ್ಞೂ ಹ್ಞೂ
ಆಮೇಲೆ ಪ್ರತಿ ಇವಾಗ ವ್ಯವಹಾರಗಳು ಮಾಡೋರು, ಈಗ ನಮ್ಮ ಹತ್ರ ಇದು ಯಾಕೆ ಹೇಳ್ಬೇಕು ಅಂತಂದರೆ, ಇದು ಒಬ್ಬ ವ್ಯಕ್ತಿ ಬಂದಿದ್ದ, ಅವನಿಗೆ ಅವ್ನಿಗೆ ಕಷ್ಟ ಇಲ್ಲ, ಅಂದರೆ ಈ ಥರ ಸಮಸ್ಯೆನೂ ಇಲ್ಲ, ಮನೆ ಕಡೆಯೂ ಇಲ್ಲ, ಏನು ಎಲ್ಲ ಆರ್ಥಿಕವಾಗಿ ಪರವಾಗಿಲ್ಲ.
ಹ್ಞೂ ಹ್ಞೂ
ಆದರೂ ಏನೋ ಒಂದ್ರ ಮೇಲೆ ಒಂದು ಅವ್ರಿಗೆ ತೊಂದರೆ ಬರ್ತಾನೇ ಐತೆ.
ಹ್ಞೂ ಹ್ಞೂ
ನಾವೆಲ್ಲ ಒಂದು ಚೆಕ್ ಮಾಡಿ ನೋಡಿದಾಗ ಅವನಿಗೆ ಯಾಕೆ ಈ ಥರ ಆತೈತೆ ಏನು ಅಂತಂದಾಗ ನನಗೆ ಇದ್ರದ್ದು ಒಂದು ಅವಾಗ ಐಡಿಯಾ ಬಂದಿದ್ದು.
ಹ್ಞೂ
ಅವರು ದುಡ್ಡನ್ನ ಏನು ಮಾಡ್ತಾವ್ರೆ ಅಂತಂದರೆ ಕೇರ್ಲೆಸ್ಸಾಗಿ ಮಾಡ್ತಾವ್ರೆ. ಕೇರ್ಲೆಸ್ ಅಂದರೆ ಏನೋ ಕೊಡಬೇಕಾದಾಗ ಇದು ಮಾಡಲ್ಲ.
ಹ್ಞೂ
ಆಮೇಲೆ ಕೆಲವ್ರಿಗೆ ಅದು ಆತೈತೆ, ಕೆಲವ್ರಿಗಿಲ್ಲ. ನನ್ನ ಪ್ರಕಾರ, ನಾನು ನೋಡಿದ ಪ್ರಕಾರ, ನನ್ನ ಅನುಭವದಾಗ ಮಂಗಳವಾರ ಶುಕ್ರವಾರ ಕೆಲವರು ದುಡ್ಡು ಕೊಡೋದು ಭಾರಿ ಡೇಂಜರ್ ಅದು.
ಹ್ಞೂ ಅಂದರೆ ಇದು ಆಲ್ಮೋಸ್ಟು ಸಂಜೆ ಕತ್ಲಾದ ಮೇಲೆ ಮನೆಯಿಂದ ಕೊಡಬಾರ್ದು ಇದೆಲ್ಲ ಒಂದು ಪದ್ಧತಿ ಇದೆ.
ಕತ್ಲಾದ್ಮೇಲೆ ಹೌದೌದು. ಅಲ್ಲ, ಮಂಗಳವಾರ ಶುಕ್ರವಾರನೇ ಕೊಡ್ತಾರೆ.
ಕೊಡ್ತಾರೆ ರೆಗ್ಯುಲರಾಗಿ. ಕೆಲವೊಂದು ಆಕಸ್ಮಿಕವಾಗಿ ಕೆಲವೊಂದು ಅವಶ್ಯಕತೆ ಬಂದುಬಿಡುತ್ತೆ, ಕೊಡಬೇಕಪ್ಪ ಅಂತ.
ಹೌದು,
ಆ ಟೈಮ್ನಲ್ಲೆಲ್ಲ ಕೊಡಬೇಕಾಗುತ್ತೆ, ಕೊಡ್ತಾರೆ.
ಕೊಡಬೇಕಾಗ್ತೈತೆ. ಸ್ವಲ್ಪ ನೋಡ್ಕೊಂಡು ಈಗ, ಯಾಕಂತಂದರೆ ನನ್ನ ಅನುಭವನೂ ಆಗೈತೆ ಅದು. ನನಗೆ ಮಂಗಳವಾರ ಶುಕ್ರವಾರ ಅಂತೇಳಿ ನಾನು ಅವಾಗೆಲ್ಲ ಇದು ಮಾಡ್ತಾಯಿರಲ್ಲ. ಕೊಟ್ಟಾದಮೇಲೆ ನಮಗೂ ಒಂದು ತಿಂಗಳು 2 ತಿಂಗಳು ಈ 1 ರೂಪಾಯಿನೂ ಬರ್ತಾಯಿರಲ್ಲ.
ಹ್ಞೂ
ಆಮೇಲೆ ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲೇ ನಾವು ನೋಡೇವಿ, ಅವರು ಅಷ್ಟೇ ಮಂಗಳವಾರ ಏನೋ ಒಂದು ಹೋಗೇಬೇಕು, ವ್ಯವಹಾರ ಮಾಡೇಬೇಕು, ಕೊಡೇಬೇಕು ಅನಿವಾರ್ಯತೆ ಇದ್ದಾಗ ಕೊಟ್ಟಾಗನೂ ಅವ್ರಿಗೂ ಸ್ವಲ್ಪ ವ್ಯವಹಾರಗಳು ಹಿಂದೇಟಾಗೋದು ನೋಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಏನಂತಂದರೆ ಒಳ್ಳೆಯವ್ರಿಗೆ ಒಳ್ಳೆ ಇದರಿಂದ ಕೊಟ್ಟರೆ ಏನು ತೊಂದರೆ ಆಗಲ್ಲ.
ಹ್ಞೂ
ಕೆಲವ್ರಿಗೆ ಒಂದೊಂದು ಕೈಗುಣ ಅಂತ ಹೇಳ್ತೀವಿ ನೋಡಿರಿ, ಅಂಥವ್ರಿಗೆ ಕೊಟ್ಟಾಗ ಸುಮಾರು 3 ತಿಂಗಳು 4 ತಿಂಗಳು ವ್ಯವಹಾರ ಕುದುರೋದೇ ತುಂಬ ಕಷ್ಟ.
ಹ್ಞೂ
ಅದಕ್ಕೆ ಇದೆಲ್ಲ ಒಂದು ಸರ್ಚ್ ಮಾಡಿ ನೋಡಿದಾಗ ದುಡ್ಡು ಯಾವ ರೀತಿ ಎಣ್ಸೋದ್ರಲ್ಲೂ ಐತೆ ನಮಗೆ.
ಹ್ಞೂ ಹ್ಞೂ ದುಡ್ಡು ಎಣಿಸ್ಬೇಕಾದ್ರೆ.
ಕೆಲವರು ಹಿಂಗೆ ಹಿಂಗೆ ನೋಡ್ರಿ, ಈಗ ಏನು ದುಡ್ಡು ಎಣಿಸ್ಬೇಕಾದಾಗ ಹಿಂಗೆ ಓದ್ತಾ ಇರ್ತದೆ. ಈಗ ನಾರಾಯಣನಿಗೆ lakshmi ಇಲ್ಲಿ ಹೃದಯ ಸ್ಥಾನ ಅಂತ ಇರ್ತದೆ.
ಹ್ಞೂ ಹೌದು.
ಆ ಹೃದಯಕ್ಕೆ ನಾವು ಯಾವಾಗೂ ಆ ಲಕ್ಷ್ಮಿನ ಇಲ್ಲಿ ತಿಳ್ಕೊಂಡು ಇಲ್ಲಿ ಎಂದಾದಾಗ ನೋಡಿ ಆ ರೀತಿ ಯಾವ ರೀತಿ ಏನು ಅಂತೇಳಿ ಅಂದಾಗ ನಾವು ದುಡ್ಡು ಎಣ್ಸೋದ್ರಾಗೂ ಒಂದು ಇದು ಇರ್ತದೆ ನೋಡಿರಿ.
ಹ್ಞೂ
ಇವಾಗ ಹಿಂಗೆ ಐತೆ ಅಂದ್ಕೊಳ್ರಿ, ಈಗ ನೋಡಿ ಹಿಂಗೆ ಐತದ ನೋಡಿ, ಇದು ನಾವು ಇಟ್ಟವೆಲ್ಲ ಈ ಕಡೆ ಐತವ ನೋಡಿ, ಹಿಂಗೆ ಎತ್ಕೊಬೇಕು.
ಹ್ಞೂ ಓಕೆ. ವೈಟ್ ಎಲ್ಲ ಸೈಡು. ಹಾಂ.
ಇವಾಗ lakshmi ಅಂದರೆ ನಾರಾಯಣಗೆ ಹೃದಯ ಸ್ಥಾನ ಇದು.
ಹ್ಞೂ
ಕೆಲವ್ರು ನೋಡ್ತಾ ಇರ್ತೀರಲ್ಲ ನೀವು, ನೋಡ್ರಿ ಹಿಂಗೆ ಹಿಂಗೆ ಅನಿಸ್ತಾ ಇರ್ತಾರೆ. ಅಂದರೆ ನಾವು ಸಂಪಾದನೆ ಮಾಡಿದ್ದು ಹಿಂಗೆ ಓದ್ತಾ ಇರ್ತದೆ ಅಂತದು
ಆಚೆ ಬಿಸಾಕ್ತಾ ಇದ್ದೀವಿ ಅನ್ನೋ ಥರನ.
ಆಸೆ ಬಿಸಾಕ್ತಾ ಇರ್ತದೆ ನೋಡಿ, ಹಿಂಗೆ ಎತ್ತಿ ಎತ್ತಿ ಹಿಂಗೆ ಅನಿಸ್ತಾ ಇರ್ತಾರೆ ಹಿಂಗೆ, ಅಂದರೆ ಹಿಂಗೆ ಓದ್ತಾ ಇರ್ತದೆ ಅದು.
ಹೌದು. ಹಾಂ.
ಇನ್ನು ನಮ್ಗೆ ಬರೋದು ಇರಲ್ಲ ಅದು.
ಓಕೆ.
ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ನೋಡಿ ನೀಟಾಗಿ ಈ ಥರ ಇದು ಮಾಡ್ಕೊಂಡು ಏನಿಲ್ಲ ಈ ಥರ ಇಟ್ಕೊಂಬೇಕು, ಗೊತ್ತಾಯ್ತಾ?
ಹಾಂ.
ನೋಡಿ ಹಿಂಗೆ ಇಟ್ಕೊಂಬಿಟ್ಟು ಕರೆಕ್ಟ್ ಈ ನ್ಯಾರಕ್ಕಿದು ನೋಡಿ ಹಿಂಗೆ ಎಣ್ಸ್ಕೊಳ್ರಿ, ಹಿಂಗೆ ನೋಡಿ ಹಿಂಗೆ ಬರ್ತಾ ಇರ್ತದೆ.
ಸೊ ಈ ಥರ.
ಅಂದರೆ ನಮ್ಮ ಹೃದಯಕ್ಕೆ ಹತ್ರವಾಗಿರ್ತದೆ ಅಂತಿದು ಅಲ್ಲ.
ಹಾಂ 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 ಹಾಂ.
ಅಂದರೆ lakshmi ಯಾವತ್ತೂ ನಾರಾಯಣ ಹೃದಯದಲ್ಲಿ ಸ್ಥಾನ ವಾಸ ಮಾಡ್ತಾ ಇರ್ತಾಳೆ.
ಹೌದು.
ಆ ಲಕ್ಷ್ಮಿಗೆ ನಾವು ಎಷ್ಟು ರೆಸ್ಪೆಕ್ಟ್ ಕೊಡ್ತೀವೋ ಅಷ್ಟೇ ನಮ್ಮನ್ನು ಕಾಪಾಡ್ತದೆ ಅಂತೇಳಿ ಒಂದು ಇದರಲ್ಲಿ ಕಥೆಯಲ್ಲಿ ಭೃಗು ಮಹರ್ಷಿ ಏನೋ ಕಲಗೊದ್ದು ಅಂತೇಳಿ ಅಂತ ನಾರಾಯಣಗೆ ಅವರು ಇದಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಹೌದು.
ಅದಕ್ಕೆ ಲಕ್ಷ್ಮೀನಿಗೆ ನಾವು ಇದು ಮಾಡಬೇಕು.
ಹ್ಞೂ
ಈ lakshmi ನೋಡಿರಿ ಈ ಥರ ಹಿಂಗೆ ಎಣಿಸ್ದಲ್ಲಿ ನಮಗೆ ಈ ಹೃದಯಕ್ಕೆ ಹತ್ರ ಆಗಿರ್ತದೆ, ಅದು ನಮ್ಮ ಕಡೆನೇ ಬರ್ತಾ ಇರ್ತದೆ ಅಂತ ಎಳ್ಕೊಳೋ ಥರ ಇರ್ತದೆ.
ಹ್ಞೂ ಹ್ಞೂ. ಹೇಳ್ಕೊಳ್ಳೋ ಥರ.
ಆಮೇಲೆ ಅದೇನೋ ಹೇಳ್ತೀವಿ ದುಡಿದಿರಾ ಇದು ಮಾಡಿದಿರಾ ಅಂತಲ್ಲ, ದುಡಿಬೇಕು, ಕಷ್ಟಪಟ್ಟಿದ್ದು ನಮಗೆ ಸಿಕ್ಕಲಿ ಅಂತ ಅಷ್ಟೇ, ವೇಸ್ಟ್ ಆಗೋದು ಬೇಡ, ದುಡ್ಡು ನಮ್ಮ ಕೈಗೆ ಇರಲಿ ಅಂತೇಳಿ, ಫಾಲ್ ಆಗದೇನೆ ಇರಲಿ
ದುಡಿಬೇಕು. ಹೌದು. ದುಡ್ದಿದ್ದ ದುಡ್ಡು ನಮ್ಮ ಹತ್ರ ಉಳಿಬೇಕು. ದುಡ್ದಿದ್ದು ಎಲ್ಲೋ ಬೇರೆ ಕಡೆ ಪೋಲಾಗದೆ, ವೇಸ್ಟ್ ಆಗದೆ ದುಡಿದಿದ್ದು ಮನೇಲಿ ಉಳಿಬೇಕು, ಆ ಥರ.
ಅಂತೇಳಿ ಹೇಳ್ತೀವಿ. ಇದು ಯಾಕೆ ಹೇಳ್ತೀವಿ ಅಂತಂದರೆ lakshmi ನೋಡ್ರಿ ಎಷ್ಟು ಇದರಲ್ಲಿ ಇರ್ತೈತೆ ಅಂತಂದರೆ, ಇವಾಗ ನಾರಾಯಣನು lakshmi ಒಂದು ಕತೆ ಇದು.
ಹ್ಞೂ ಹ್ಞೂ
ಹೆಂಗೆ ಅಂತಂದರೆ ನಾರಾಯಣ್ ಇದು ಮಾಡ್ದಂತೆ, ನಾನು ಪ್ರತಿಯೊಬ್ಬರು ಈ ಊರವರೆಲ್ಲ ನನ್ನ ಮಾತೆ ಕೇಳ್ತಾರೆ ಅಂತೇಳಿ.
ಹ್ಞೂ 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 ಹ್ಞೂ
lakshmi ಹೇಳ್ದಂತೆ, ನಿನ್ನ ಮಾತು ಯಾರು ಕೇಳಲ್ಲ, ನನ್ನೇ ಮಾತು ಕೇಳ್ತಾರೆ ಅಂತೇಳಿ.
ಹ್ಞೂ
ಹೆಂಗೆ ಅಂದ್ರಂತೆ, ನಾರಾಯಣ್ ಹೋಗಿ ನಾನು ಸಂಜೆ 6 ಗಂಟೆಗೆ ನಾನು ಹರಿಕತೆ ಮಾಡ್ತೀನಿ ಅಂತೇಳಿ ಮನೆ ಮನೆ ಹೋಗಿ ಹೇಳ್ಕೊಂಬಂದ್ರಂತೆ.
ಹ್ಞೂ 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 ಹ್ಞೂ.
ಎಷ್ಟು ಗಂಟೆಗೆ? 6 ಗಂಟೆಗೆ ಅಂತ. ಅದೇ lakshmi ಏನು ಹೇಳಿದ್ಲು, ನಾನು ಸಂಜೆ ಬಂದು 6 ಗಂಟೆಗೆ ಬಂಗಾರದ ಒಂದೊಂದು ಕಾಯಿನ್ ಕೊಡ್ತೀನಿ ಅಂದ್ಲಂತೆ.
ಹಾಂ.
ನೋಡಿರಿ ಅವಾಗ ಅಲ್ಲ, ಇವರು ಕತೆ ಮುಖ್ಯನಾ ಇಲ್ಲಿ ಇಂಪಾರ್ಟೆಂಟ್ ಇದೇ ಮುಖ್ಯನಾ ಕಾಯಿನ್ ಕೊಡೋದು?
ದುಡ್ಡು ಕಾಯಿನ್ ಇಂಪಾರ್ಟೆಂಟ್.
ಏ lakshmi ಯನ್ನು 6 ಗಂಟೆಗೆ ಬಂದು ಕಾಯಿನ್ ಕೊಡ್ತಾರಂತೆ ಅಂದ್ಬಿಟ್ಟು ಎಲ್ಲ ಬಾಗಿಲು ತೆಗೆದೇ ಕಾಯ್ತಾ ಇದ್ರಂತೆ.
ಹ್ಞೂ
ಹಂಗೆ lakshmi ಭಾರಿ ಪ್ರಾಮುಖ್ಯತೆ ಇರ್ತದೆ.
ಹೌದು.
ನಾವು ದುಡ್ಡಿಗೆ ಎಷ್ಟು ಗೌರವ ಕೊಡ್ತೀವಿ, ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ, ಅದ್ರ ಮೇಲೆ ನಮಗೆ ಅಂದರೆ ಕಾರ್ಯಕಲಾಪಗಳು ಪ್ರತಿಯೊಂದೂ ದುಡ್ಡಿಗೆ ಅಷ್ಟು ಗೌರವ ಕೊಡಬೇಕು ಅಂತೇಳಿ ಹೇಳ್ತೀವಿ ಅಷ್ಟೇ.
ಹ್ಞೂ
ಯಾಕಂದರೆ ಇವಾಗ ಈಗ ಒಂದು 100 ರೂಪಾಯಿಗೆ ಎತ್ತಿ ಹಿಂಗೆ ಬಿಸಾಕೋದು, ಅದು ಇದ್ದಿದ್ದಕ್ಕೆ ತಾನೇ ನಾವು ಅಲ್ಲಿ ಏನೋ ಒಂದು ವಸ್ತು ತಗೊಬೇಕಾಗಿರೋದು.
ಹೌದು.
ಈಗ ಒಂದು ಪೆಟ್ರೋಲ್ ಆಗಿರ್ಬೋದು, ಒಂದು ಅಂದರೆ ಮನೆಗೆ ತರಕಾರಿಗಳು, ದವಸ ಧಾನ್ಯಗಳು ಪ್ರತಿಯೊಂದು.
ಹ್ಞೂ
ಇವಾಗ ಒಂದು ಸಾಲ ಇವಾಗ ಕೊಟ್ಟು, ಈಗ ನೀವು ನಮ್ಗೆ ಕೊಟ್ಟಿರ್ತೀವಿ ಸಾಲ, ಏ ತಗೊಳ್ಳಲ್ಲ, ಆ ದುಡ್ಡು ಇದ್ದಿದ್ದಕ್ಕೆ ನಾವು ಅವ್ನಿಗೆ ಸಾಲ ತೀರಿಸೋದು. ಆ ದುಡ್ಡಿಲ್ಲ ಅಂತಂದರೆ
ಇಲ್ಲಿ ಅದೇ ಒಂದು ಜೀವನ ನಡಿಬೇಕಂದ್ರೆ ಇಲ್ಲಿ ದುಡ್ಡಿನ ಮೇಲೆ ನಡೀತಾ ಇದೆ ಎಲ್ಲೇ ಹೋದರೂ.
ದುಡ್ಡು, ಅದಕ್ಕೆ ನಾವು ಗೌರವ ಕೊಡಬೇಕು. ದುಡ್ಡು ಅಂತಂದರೆ lakshmiನೇ.
ಹ್ಞೂ
ಅಂದರೆ ಇವಾಗ ಪೇಪರಾಗನ ತಯಾರು ಮಾಡಲಿ, ಯಂತ್ರಗನ ಅದಿರೋದಕ್ಕೇ ನಮಗಿಲ್ಲಿ ಅದ್ರದ್ದು ಅವಶ್ಯಕತೆ ಇರೋದಕ್ಕೆ ಆ ವಸ್ತು ನಮಗೆ ಕೈಗೆ ಸಿಗ್ತೈತೆ.
ಹೌದು.
ಅದನ್ನು ಯಾರೂ ಫೋಲ್ ಮಾಡ್ದಂಗೆ ಈ ರೀತಿ ಇದು ಮಾಡ್ತಿದ್ದಂಗೆ ಇಲ್ಲಿ ತಗೊಂಡು ಹಿಂಗೆ ಎಣ್ಸ್ಕೊಂಡು ಆ ದೇವಿಗೆ ಒಂದು ಹೃದಯಕ್ಕೆ ಹತ್ರಕ್ಕೆ ತಗೊಳ್ರಿ.
ಈ ಬ್ಯಾಂಕ್ಗಳಲ್ಲಿ ಎಲ್ಲ ಇಲ್ಲಾಂದರೆ ಕೆಲವೊಂದು ಕಚೇರಿಗಳಲ್ಲಿ ಮಷಿನ್ಗಳಿಟ್ಬಿಟ್ಟಿರ್ತಾರೆ.
ಹೌದೌದು, ಮಿಷಿನ್ಗಳಿಕ್ಕಿರ್ತಾರೆ, ಹೋಗ್ತಾ ಇರ್ತದೆ.
ಮಷಿನ್ಗಳಲ್ಲಿ ಸ್ಪೀಡಾಗಿ ಲೆಕ್ಕ ಹಾಕ್ಬಿಡುತ್ತೆ ಅದು. ಬಟ್ ಮನುಷ್ಯರ ಕೈಯಲ್ಲಿ ಎಣಿಸ್ಬೇಕಾದಾಗ ಅದನ್ನು ಈ ಥರ ಎಣಿಸೋದು ಬೇಡ ಅಂತ.
ಕೈಯಲ್ಲಿ ಎಣಿಸ್ಬೇಕು. ಅಲ್ಲ, ಬ್ಯಾಂಕ್ಗಳಲ್ಲೆಲ್ಲ ಅಂತಂದ್ರೆ ನೀವು ಎಣ್ಸ್ಕೊಂತ ಕೂತ್ಕೊಳಕ್ಕಾಗಲ್ಲ, ಅದು ಅವ್ರ ವರ್ಕ್, ಅದು ದೊಡ್ಡ ವರ್ಕು, ಅದು ಬರ್ತಾ ಇರ್ತದೆ, ಅಲ್ಲಿ ಹೋಗ್ತಾ ಅದು ವರ್ಕ್, ಅದು ಇದ್ರ ಕಡೆಯಿಂದ ಬರ್ತಾ ಇರ್ತದೆ.
ದೊಡ್ಡ ಅಮೌಂಟ್ ಇರುತ್ತೆ. ಹೌದು. ಹ್ಞೂ ಹ್ಞೂ
ನಮ್ಮ ವಸ್ತು ನಮ್ಮ ಇದು ಬಂದಾಗ ಹಿಂಗೆ ಹಿಂಗೆ ಇದು ಮಾಡ್ಕೊಬೇಕು ಅಂತೇಳಿ ನಾವು ಏನು ಕೇಳ್ತೀವಿ
ಸೊ ಅದು ನಮ್ಮ ಕಡೆ ಬರಬೇಕು ಎಣಿಸೋದಷ್ಟೇ.
ಅಷ್ಟೇ.
ಸೊ ಈ ಥರ ಇದ್ದರೆ ಹಿಂಗೆ.
ತಗೊಂಬಿಟ್ರಿ ನೀವು ಒಂದು ಸರಿ ಟ್ರೈ ಮಾಡಿಬಿಡಿ, ನಮ್ಮ ವೀಕ್ಷಕರಿಗೆಲ್ಲ ಗೊತ್ತಾಗ್ಬಿಡಿ.
ಸೊ ಇಲ್ಲ ತೋರಿಸಿದ್ರಲ್ಲ ನೀವು. ಸೊ ರೆಗ್ಯುಲರಾಗಿ ನಮಗೂ ಇದು ಗೊತ್ತಿಲ್ಲ, ನಾವೂ ನಾರ್ಮಲ್.
ಹೌದು ಹೌದು, ನೋಡ್ರಿ ಆ ಥರ ಹಾಂ ಎಂಜಿಲ ಅನ್ಕೊಂತೀವಿ.
ಮತ್ತು ಇನ್ನೊಂದು ಇಲ್ಲಿ ಮಿಸ್ಟೇಕ್ಸು, ನಾವು ಎಂಜಿಲ್ನ ನಾವು ಯಾಕಂದರೆ ನೋಟ್ ಬರಲ್ಲ ಅಂತೇಳಿ ಕೈಯಲ್ಲಿ ಒಂದು ಎಂಜಿಲ್ನ ಹಾಕ್ಕೊಂಡು ಶುರು ಮಾಡ್ತೀವಿ.
ಹಾಂ, ಎಂಜಿಲ ಅನ್ಕಂತ ಅಂತ ಒಂದು ನೀರು ತಪ್ಪದು, ಎಂಜಿಲು ವಿದ್ಯುತ್ ಅದಲ್ಲ, ಹಾಂ ನೀರ ಇಲ್ಲ ಏನೋ ಒಂದು.
ಇದು ತಪ್ಪಿದೆಯಾ ಅಲ್ವಾ? ಬಾಯಿಂದ ಎಂಜಿಲು ನಮ್ಮ ನೋಟ್ ಮೇಲೆ ಬೀಳುತ್ತೆ.
ಹೌದು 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 ಹೌದು,
ಸೊ ಅದೊಂದು ಮಿಸ್ಟೇಕ್ಸು. ಅದಾದಮೇಲೆ ನಾವು ಈ ಥರ ಎಣಿಸ್ಬಾರ್ದು ಅಂತೇಳಿ raghavendra ಹೇಳಿರೋದು.
ಎತ್ತಿದ್ದು ಹಿಂಗೆ. ಹೌದು, ಅದು ಹಿಂಗೆ ಈ ಕಡೆ ಬಂದ್ಬಿಡ್ತೈತೆ ಅಂತದು.
ಸೊ ನಾವು ಎಣಿಸ್ಬೇಕಾಗಿರೋದು, ಸೊ ನೀವು ಈ ಥರ ಹೇಳಿದ್ದು ನಮ್ಮ ಕಡೆ ಅಲ್ವಾ?
ಹ್ಞೂ ಹ್ಞೂ ಅಲ್ಲಲ್ಲ, ಹಿಂಗೆ ಈ ಥರ ಫುಲ್ ಹಾಂ ಹಾಂ ಈ ಥರ ಈ ಥರ ಈ ಥರ ಇಲ್ಲ ಐತಲ್ಲ ನೋಡಿ, ಈ ಥರ ಇಟ್ಕೊಳ್ಳಿ.
ಹಾಂ ಹಾಂ ಈ ಥರ, ಹಾಂ ಈ ಥರ ಕೈಯಲ್ಲಿ.
ಹಾಂ ಅಲ್ಲಿ ಬಿಡಿ. ಹಾಂ ಹಿಂಗೆ ಒಂದೊಂದಾಗಿ ಎನ್ಸ್ಕೊಬೇಕು.
ಹ್ಞೂ ಹ್ಞೂ ಸೊ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಕರೆಕ್ಟ್.
ಹಾಂ 10.
ಇದು ಈಸಿಯಾಗೂ ಇದೆ, ಮಿಸ್ ಆಗಲ್ಲ, ಎಲ್ಲೂ ಬಿದ್ದೋಗಲ್ಲ ಈ ಥರ ಎಣಿಸೋದು.
ಹಾಂ ನೋಡಿ, ಈಜಿ ಏನಾಗೋಯ್ತು ಅದು, ಬಿದ್ದೋಗಲ್ಲ, ಮಿಸ್ ಆಗಲ್ಲ ಅದು ಎಣ್ಸೋದು. ಅದೇ ಇಲ್ಲಿಗೆ ಇಕ್ಕೊಂಡು ಹಿಂಗೆ.
ಸೊ ಚೆನ್ನಾಗಿದೆ. ಸೊ ನೋಡಿ ವೀಕ್ಷಕರೇ, raghavendra ಅವರು ಅವ್ರಿಗೆ ಯಾಕಂದರೆ ಇದ್ರದ್ದು ಅನುಭವ ಜಾಸ್ತಿ ಇದೆ, ತುಂಬ ಅವರು ಈ ಥರ ಕೇಸುಗಳು ನೋಡಿದ್ದಾರೆ. ಸೊ ಅವರು ಅವರಲ್ಲಾಗಿರೋ ಕೆಲವೊಂದು ಅನುಭವಗಳನ್ನ ಮತ್ತು ಕೆಲವೊಂದು ಸಕ್ಸಸ್ ಆಗೋ ಕೆಲವೊಂದು ವಿಚಾರಗಳನ್ನ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸೋ ಪ್ರಯತ್ನ ಅವ್ರು ಮಾಡ್ತಾವ್ರೆ.
ಹೌದು,
ಸೊ ಇದು ಸಿಂಪಲ್ ಐತೆ.
ಎಲ್ರಿಗೂ ಅನುಕೂಲ ಆಗಲಿ ಅಂತೇಳಿ, lakshmi ಕೃಪಾ ಕಟಾಕ್ಷ ಎಲ್ರಿಗೂ ಇರಲಿ ಅಂತೇಳಿ ನಾವು ಈ ಎಪಿಸೋಡ್ ಮಾಡೋದಕ್ಕೆ ನಾವು ಇಷ್ಟಪಡ್ತಾಯಿದ್ವಿ.
ಹೌದು. ಹ್ಞೂ ತುಂಬ ಸಿಂಪಲ್ ಇದೈತೆ ಇದು ಜಾಸ್ತಿ ಏನು ಇದರಲ್ಲಿ ಟಫ್ ಇಲ್ಲ.
ರೆಮಿಡಿ.
ಬಟ್ ಅದು ವರ್ಕೌಟ್ ಆಗುತ್ತೋ ಇಲ್ಲೋ ನೀವು ಪ್ರಯತ್ನ ಪಡಬೇಕು. ಯಾಕಂದರೆ ಅವ್ರು ಪ್ರಯತ್ನ ಪಟ್ಟು ಅದು ಆಗಿದೆ ಅನ್ನೋ ಒಂದು ಸಕ್ಸಸ್ ಮೇಲೆ ಅದನ್ನು ನಿಮಗೆ ತಿಳಿಸಿದ್ದಾರೆ.
ಹೌದು,
ಸೊ ತಾವು ಕೂಡ ಅದನ್ನು ಪ್ರಯತ್ನ ಪಟ್ಟು ಅದ್ರದ್ದು ಅನುಕೂಲ ಆದರೆ ಅದು ಒಳ್ಳೇದಾಗಲಿ ಎಲ್ಲರಿಗೂ. ಸೊ ಈ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ನಾನು raghavendra ಅವ್ರ ಜೊತೆ ಮಾತಾಡ್ತೀನಿ. ನಮಸ್ಕಾರ.
ನಮಸ್ಕಾರ.